ಸ್ವಾಮಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಎಲ್ಲಿದ್ದೀವಪ್ಪ ಅಂದರೆ ನಮ್ಮ ಕರ್ನಾಟಕದಲ್ಲಿ ಸ್ವಾಮಿಯರೇ, ಅಲ್ಲಿ ಎಲ್ಲಪ್ಪ ಅಂದರೆ Mysore ಡಿಸ್ಟಿಕ್ಕಲ್ಲಿರೋ ನಂಜನಗೂಡು ಅಲ್ಲಿರುವ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿದ್ದೀವಿ. ದೇವಸ್ಥಾನ ಹೊರಗಡೆ ಅದ್ಭುತವಾಗಿ ಕಲಾಕೃತಿನ ಚೆನ್ನಾಗಿ ದೇವಸ್ಥಾನದ ಗೋಪುರವನ್ನು ಸೂಪರಾಗಿ ಕಟ್ಟಿದ್ದಾರೆ. ಚೆನ್ನಾಗೈತೆ ನೋಡೋಕ್ಕೆ. ಕತ್ಲೆ ಆಗ್ಬಿಡ್ತು ಇಲ್ಲಿಗೆ ದರ್ಶನ ಮಾಡೋಕ್ಕಂತ ಬಂದಿದ್ದು. ಇನ್ನೊಂದು ಅರ್ಧ ಗಂಟೆ ಇದೆ ದರ್ಶನ ಮಾಡೋದಕ್ಕೆ. ಒಳಗಡೆ ಕ್ಯಾಮ್ರಾ ಮೊಬೈಲ್ ಅಲೌಡ್ ಇಲ್ಲ ಅಂತಿದೆ. ಹೋಗೋದು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರ್ತೀವಿ. ನೀವು ಹೋಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಲಿ ಹೇಗಿದೆ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ. ಅದ್ಭುತವಾಗಿದೆ ಸ್ವಾಮಿ. ಹೇಗಿದೆ ನೋಡ್ರಿ ದೇವಸ್ಥಾನ ಶ್ರೀಕಂಠೇಶ್ವರ ಸ್ವಾಮಿಯವರ. ನೋಡ್ರಿ ಇಲ್ಲಿ ಶಿಲೆ ಇದೆ. ಹಗ್ಲೊತ್ತು ಚೆನ್ನಾಗಿ ವಿಡಿಯೋ ಮಾಡ್ಬೋದಾಯ್ತು, ರಾತ್ರಿ ಹೊತ್ತು ಬಂದಿದ್ವಲ್ಲ. ಶಿವ ನೋಡ್ರಿ ಧ್ಯಾನ ಮಾಡ್ತಿರೋದು, ಅದು ಆಶೀರ್ವಾದ ಮಾಡಿ ಧ್ಯಾನ ಮಾಡ್ತಿದ್ದಾರೆ. ಚೆನ್ನಾಗಿದೆ ಅದನ್ನು ಚೆನ್ನಾಗಿ. ಸ್ವಾಮಿಯರೇ, ಶ್ರೀಕಂಠೇಶ್ವರ ದೇವಸ್ಥಾನ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಈಶ್ವರ ದೇವರು ತುಂಬ ಇಷ್ಟ ಆಗುತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ಎಂದೂ ಇರಲಿ ಸ್ವಾಮಿ.